ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಿನ್ನೆಯಷ್ಟೇ ನಾವು ಅಮೆರಿಕಾದ ಡೀಪ್ ಸ್ಟೇಟ್ಗಳು ಭಾರತದ ವಿರುದ್ಧ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದಾವೆ ಮತ್ತು ಭಾರತದಲ್ಲಿ ಏನೆಲ್ಲ ಬದಲಾವಣೆಗಳನ್ನು ತರೋದಕ್ಕೆ ನೋಡ್ತಾ ಇದ್ದಾವೆ ಅನ್ನೋದರ ಬಗ್ಗೆ ವರದಿ ಮಾಡಿದ್ವಿ. ಆ ವರದಿಯ ಬೆನ್ನಲ್ಲೇ ಮತ್ತೊಂದು ಇನ್ವೆಸ್ಟಿಗೇಷನ್ನ ಮಹಾಸ್ಫೋಟಕ ವರದಿಯೊಂದು ಈಗ ಬಯಲಾಗಿದೆ. ಅದರಲ್ಲೂ ಕೂಡ Rahul Gandhi ವಿದೇಶದಲ್ಲಿ ಲಾಕ್ ಆಗಿದ್ದಾರೆ. Rahul Gandhi ಹಾಗಾದರೆ ವಿದೇಶದಲ್ಲಿ ಮಾಡಿದ್ದೇನು ಮತ್ತು Rahul Gandhi ಅವರ ನಡೆಗೆ ಹೈಕೋರ್ಟ್ ಯಾವ ರೀತಿಯಾಗಿ ಚಾಟಿ ಬೀಸಿದೆ, ಅದರ ಜೊತೆಗೆ ಹೈಕೋರ್ಟ್ ದಂಡವೂ ಕೂಡ ಹಾಕಿದೆ. ಇದು Rahul Gandhi ಅವರಿಗೆ ಮತ್ತು ಕಾಂಗ್ರೆಸ್ಗೆ ಬಹಳ ದೊಡ್ಡ ಸೆಟ್ ಬ್ಯಾಕ್ ಆಗಿದೆ. ಹಾಗಾದರೆ ಗೆಳೆಯರೆ, ರಾಷ್ಟ್ರದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಗಳು ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಆಲ್ರೆಡಿ ಬಂದಿರುವಂತಹ ಇಂಟೆಲಿಜೆನ್ಸ್ ರಿಪೋರ್ಟ್ ಹಾಗೆ ಭಾರತದಲ್ಲಿಯೂ ಕೂಡ ಜನ್ಜಡ್ನ ತರಹ ಒಂದು ದೊಡ್ಡ ಗಲಭೆ ಎಬ್ಬಿಸೋದಕ್ಕೆ ಸಿ ಐ ಎ ಮತ್ತು ಡೀಪ್ ಸ್ಟೇಟ್ ಪ್ಲಾನ್ ಮಾಡ್ತಾ ಇದೆ. ಅದಕ್ಕೆ ಭಾರತದ ರಾಜಕಾರಣಿಗಳ ಸಪೋರ್ಟ್ ಕೂಡ ಇದೆ ಅನ್ನೋದು ಆಲ್ರೆಡಿ ಈಗ ಗೊತ್ತಾಗಿದೆ. ಈಗ ಗೆಳೆಯರೆ, Rahul Gandhi ಅವರ ಒಂದು ವಿದೇಶದ ಲಿಂಕ್ ಓಪನ್ ಆಗಿದೆ. ಆ ಒಂದು ಲಿಂಕ್ನಲ್ಲಿ Rahul Gandhi ಅವರು ಮಾಡಿದ್ದೇನು ಅನ್ನೋದರ ಕಂಪ್ಲೀಟ್ ಸಾಕ್ಷಿ ಸಮೇತ ಬಟಾ ಬಯಲಾಗಿದೆ. ಹಾಗಾದರೆ Rahul Gandhi ಅವರು ಮಾಡಿದ್ದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ Rahul Gandhi ಅವರು ಮತ್ತು ಕಾಂಗ್ರೆಸ್ನ ಅತಿದೊಡ್ಡ ಬ್ರಹ್ಮಾಸ್ತ್ರ ಆಗಿರೋದು Vote Chori ವಿಚಾರ. Vote Chori ವಿಚಾರ ದೇಶದಲ್ಲಿ ಬಹಳ ದೊಡ್ಡ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. Vote Chori ಆಗಿದೆ ಅಂತ ಎಲೆಕ್ಷನ್ ಕಮಿಷನ್ ಮೇಲೆ Rahul Gandhi ಅವರು ಬಹಳ ದೊಡ್ಡ ಆಪಾದನೆಯನ್ನ ಮಾಡಿದ್ದಾರೆ. ಆದರೆ ಅದಕ್ಕೆ ಯಾವ ಸಾಕ್ಷಿಗಳು ಕೂಡ ಇಲ್ಲ. ಯಾವ ಸಾಕ್ಷಿಗಳನ್ನು ಕೂಡ Rahul Gandhi ಅವರು ಕೊಡ್ತಾ ಇಲ್ಲ. ಚುನಾವಣಾ ಆಯೋಗ ಎಲ್ಲ ಸಾಕ್ಷಿಗಳನ್ನು ಒದಗಿಸ್ತಾ ಇದೆ. ಆದರೂ ಕೂಡ Rahul Gandhi ಅವರು ಇದುವರೆಗೂ ಕೂಡ ಒಂದೇ ಒಂದು ಸಾಕ್ಷಿಯನ್ನು ಕೊಡ್ತಾ ಇಲ್ಲ. ಅವರು ಕೊಡ್ತಾ ಇರುವಂತಹ ಡಾಕ್ಯುಮೆಂಟ್ ಏನು ಅಂದರೆ, ಅವರು ರೆಡಿ ಮಾಡಿರುವಂತಹ ಒಂದು ಪಿ ಡಿ ಎಫ್, ಅವರು ಪ್ರೆಸೆಂಟ್ ಮಾಡೋದಕ್ಕೆ ರೆಡಿ ಮಾಡಿರುವಂತಹ ಒಂದು ಪಿ ಡಿ ಎಫ್ ಅನ್ನು ಎಲ್ಲ ಕಡೆಗಳಲ್ಲೂ ಕೂಡ ಹರಿಬಿಡಲಾಗ್ತಾ ಇದೆ ಮತ್ತು ಎಲ್ಲ ಕಡೆಗಳಲ್ಲಿಯೂ ಕೂಡ ಆ ಪಿ ಡಿ ಎಫ್ ಓಪನ್ ಆಗ್ತಾ ಇದೆ. ಎಲ್ಲೆಲ್ಲಿ ಏನೇನು ಆಗಿದೆ, ಎಷ್ಟು ಲಕ್ಷ ಓಟ್ಗಳು ಚೋರಿಯಾಗಿವೆ, ಸತ್ತವರು ಯಾರು, ಸತ್ತ ಅಂದರೆ ಈಗ ಆಲ್ರೆಡಿ ಅವರ ಹೆಸರು ಡಿಲೀಟ್ ಆಗಿದೆ, ಅಂಥವರನ್ನು ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಾನು ಅವರ ಜೊತೆ ಟೀ ಕುಡಿದಿದ್ದೀನಿ ಅಂತ Rahul Gandhi ಚುನಾವಣಾ ಆಯೋಗದ ಮೇಲೆ ಆ ಒಂದು ಪಿ ಡಿ ಎಫ್ ಇಟ್ಕೊಂಡು ಬಹಳ ಗಂಭೀರವಾಗಿರುವಂತಹ ಆರೋಪವನ್ನು ಮಾಡ್ತಾ ಇದ್ದಾರೆ. ಆದರೆ ಗೆಳೆಯರೆ, ಇಲ್ಲಿ ನಾವು ಗಮನಿಸಬೇಕಾಗಿರುವಂತಹ ಅಂಶ, ಈಗ ಓಪನ್ ಆಗಿರುವಂತಹ ಲಿಂಕ್ ಏನು ಅಂದರೆ, ಈ ಯಾವ ಪಿ ಡಿ ಎಫ್ ಅನ್ನು Rahul Gandhi ಅವರು ಪ್ರೆಸೆಂಟ್ ಮಾಡಿದ್ರು, ಯಾವ ಪಿ ಡಿ ಎಫ್ ಅನ್ನು ಕಾಂಗ್ರೆಸ್ ಎಲ್ಲ ಕಡೆಗಳಲ್ಲಿ ಹಂಚಿಕೊಂಡಿತ್ತು, ಆ ಒಂದು ಪಿ ಡಿ ಎಫ್ ರೆಡಿಯಾಗಿದ್ದು ಭಾರತದಲ್ಲಿ ಅಲ್ಲ.
ಆ ಪಿ ಡಿ ಎಫ್ ರೆಡಿಯಾಗಿದ್ದು ವಿದೇಶದಲ್ಲಿ. ಹಾಗಾದರೆ ಭಾರತದ ವಿಚಾರ ವಿದೇಶದಲ್ಲಿ ಯಾಕೆ ಚರ್ಚೆ ಆಗಬೇಕು ಮತ್ತು ಭಾರತದ ವಿಷ ವಿಚಾರ ವಿದೇಶದಲ್ಲಿ ಯಾಕೆ ರೆಡಿ ಆಗಬೇಕು? ಯಾವ ದೇಶ ಅಂತ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ ಗೆಳೆಯರೆ. ಗೆಳೆಯರೆ, ಈ ಒಂದು ಪಿ ಡಿ ಎಫ್ ರೆಡಿಯಾಗಿದ್ದು ಮಯನ್ಮಾರಲ್ಲಿ. ಮಯನ್ಮಾರಲ್ಲಿ ಭಾರತದ ಒಂದು ಅತಿದೊಡ್ಡ ಆರೋಪದ ವಿಚಾರ ಮತ್ತು ಭಾರತದ ಒಂದು ಅಸ್ಮಿತೆಯ ಪ್ರಶ್ನೆಯಾಗಿರುವಂತಹ ಚುನಾವಣಾ ಆಯೋಗದ ವಿಚಾರ ಮಯನ್ಮಾರಲ್ಲಿ ಯಾಕೆ ರೆಡಿ ಆಗಬೇಕು ಅನ್ನೋದು ಈಗ ಸದ್ಯಕ್ಕೆ ಬಿ ಜೆ ಪಿಯವರು ಕೇಳ್ತಾ ಇರುವಂತಹ ಪ್ರಶ್ನೆ ಮತ್ತು ದೇಶದ ಜನತೆಗೆ ಇದು ಬಹಳ ಶಾಕಿಂಗ್. ಭಾರತದಲ್ಲಿ ರೆಡಿಯಾಗಿದ್ದರೆ ಓಕೆ, ನಮ್ಮ ದೇಶದ ವಿಚಾರ ನಮ್ಮ ದೇಶದಲ್ಲಿ ಚರ್ಚೆ ಆಗಲಿ ಅಂತ. ಆದರೆ ಭಾರತದ ವಿಚಾರ, ಭಾರತದ ಒಂದು ಪ್ರಜಾಪ್ರಭುತ್ವದ ವಿಚಾರ, ಈಗ Rahul Gandhi ಮಾಡ್ತಾ ಇರೋದು ಸಣ್ಣ ಪುಟ್ಟ ಆರೋಪ ಅಲ್ಲ, ಅದು ಕೂಡ ಚುನಾವಣಾ ಆಯೋಗದ ಮೇಲೆ ಮಾಡ್ತಾ ಇರುವಂತಹ ಆರೋಪ ಮತ್ತು ಭಾರತದ ಪ್ರಜಾಪ್ರಭುತ್ವಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇರುವಂತಹ ಆರೋಪ ಅದು. ಅಂತಹ ವಿಚಾರದ ಒಂದು ಫೈಲ್, ಅಂತಹ ವಿಚಾರದ ಒಂದು ಪಿ ಡಿ ಎಫ್ ಮಯನ್ಮಾರಲ್ಲಿ ರೆಡಿಯಾಗಿದೆ. ಮಯನ್ಮಾರಲ್ಲಿ ರೆಡಿಯಾಗುವಂತಹದ್ದು ಏನಿತ್ತು ಅನ್ನೋದು ಈಗ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆ. ಭಾರತ ಮತ್ತು ಮಯನ್ಮಾರ್ ನಡುವೆ ಒಂದಷ್ಟು ಆಗಿನ ಸಮಯದಿಂದಲೂ ಕೂಡ ಒಂದಷ್ಟು ಸಮರಗಳು ಅದೆಲ್ಲವೂ ಕೂಡ ಇದೆ. ಗಡಿಯ ವಿವಾದ ಆಗಿರ್ಬೋದು ಮತ್ತು ಬೇರೆ ಬೇರೆ ವಿಚಾರಗಳಿಗೆ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಿವೆ. ಆದರೆ ಈಗ ಇದು ಮಯನ್ಮಾರಲ್ಲಿ ರೆಡಿಯಾಗಿರೋದು ಬಹಳ ಆತಂಕಕಾರಿಯಾಗಿರುವಂತಹ ವಿಚಾರ ಆಗಿದೆ. ಗೆಳೆಯರೆ, ಇದೇ Vote Chori ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮದ್ರಾಸ್ ಹೈಕೋರ್ಟ್ Rahul Gandhi ಅವರಿಗೆ ಛೀಮಾರಿ ಹಾಕಿದೆ. ಇದು ನೇರವಾಗಿ Rahul Gandhi ಅವರಿಗೆ ಛೀಮಾರಿ ಹಾಕಿದೆ ಅನ್ನೋ ತರಹದಲ್ಲ, ಆದರೆ ಇದು ಒಂದು ತರಹದಲ್ಲಿ ಅವರಿಗೆ ಛೀಮಾರಿ ಹಾಕಿದೆ ಅನ್ನೋ ತರಹದಲ್ಲಿದೆ. ಏನು ಅಂದರೆ, ಮದ್ರಾಸ್ ಹೈಕೋರ್ಟ್ನಲ್ಲಿ ತಮಿಳುನಾಡು ಕಾಂಗ್ರೆಸ್ ಒಂದು ಪಿ I L ಅನ್ನು ಸಬ್ಮಿಟ್ ಮಾಡಿತ್ತು. ಆ ಪಿ I ಅಲ್ಲಿ ವೋಟ್ ಚೋರಿಯ ವಿಚಾರವಾಗಿ ಒಂದು ತನಿಖೆ ಆಗಬೇಕು ಅನ್ನುವಂತಹ ಒಂದು ಪಿ I L ಆಗಿತ್ತು. ಆದರೆ ಆ ಪಿ I L ಅನ್ನು ಮದ್ರಾಸ್ ಹೈಕೋರ್ಟ್ ಸಾರಾಸಗಟವಾಗಿ ತಿರಸ್ಕಾರ ಮಾಡಿದೆ. ನೀವು ಕೇವಲ ಒಂದು ರಾಜಕೀಯ ಆರೋಪ ಪ್ರತ್ಯಾರೋಪ ಇವೆಲ್ಲದರ ನಡುವೆ ನೀವು ಇಲ್ಲಿ ಕೋರ್ಟ್ ಸಮಯವನ್ನು ವ್ಯರ್ಥ ಮಾಡ್ತಾ ಇದ್ದೀರಿ. ಇದಕ್ಕೆ ಯಾವುದೇ ರೀತಿಯಾಗಿರುವಂತಹ ಸೂಕ್ತ ದಾಖಲೆಗಳಿಲ್ಲ ಮತ್ತು ಸಬ್ಸ್ಟಾನ್ಷಿಯಲ್ ಎವಿಡೆನ್ಸ್ ಕೂಡ ಇಲ್ಲ. ಇಂತಹ ವಿಚಾರದಲ್ಲಿ ನೀವು ಕೋರ್ಟ್ ಸಮಯವನ್ನು ವ್ಯರ್ಥ ಮಾಡ್ತೀರಿ ಅಂತ ಹೇಳಿ ಒಂದು ಲಕ್ಷ ರೂಪಾಯಿ ಫೈನನ್ನು ಹಾಕಿದೆ. ಇನ್ನು ಮೇಲೆ ಇಂತಹ ವಿಚಾರವನ್ನು ನೀವು ಕೋರ್ಟ್ಗೆ ತರಬೇಡಿ ಅಂತ ನೇರವಾಗಿ ಇದೆ. ಅಂದರೆ ಗೆಳೆಯರೆ, Rahul Gandhi ಅವರ ಓಟ್ ಚೋರಿಯ ವಿಚಾರ ಮದ್ರಾಸ್ನಲ್ಲಿಯೂ ಕೂಡ ಟುಸ್ಪಟಾಕಿ ಆಗಿದೆ ಅಂತ ಅರ್ಥ. ಅಂದರೆ ತಮಿಳುನಾಡು ವಿಚಾರದಲ್ಲಿಯೂ ಕೂಡ ಟುಸ್ಪಟಾಕಿ ಆಗಿದೆ. ಇನ್ನು ಬಿಹಾರದಲ್ಲಿ ಈ ಓಟ್ ಚೋರಿಯ ವಿಚಾರದಲ್ಲಿ ಮಿತ್ರ ಪಕ್ಷಗಳೇ ಕೂಡ ಕೈ ಕೈ ಹಿಸುಕಿಕೊಳ್ತಾ ಇದೆ. ಯಾಕೆ ಕಾಂಗ್ರೆಸ್ ಈ ತರಹದ ಓಟ್ ಚೋರಿ ಅನ್ನುವಂತಹ ಒಂದೇ ಒಂದು ವಿಚಾರದ ಮೇಲೆ ಎಲೆಕ್ಷನನ್ನು ಎದುರಿಸ್ತಾ ಇದೆ, ಬೇರೆ ಬೇರೆ ವಿಚಾರಗಳಿದ್ದಾವೆ, ಆದರೆ ಯಾವುದೂ ಕೂಡ ಎದುರಿಸ್ತಾ ಇಲ್ಲ. ಇದರಿಂದ ನಮಗೆ ಈಗ ಹಂಡ್ರೆಡ್ ಪರ್ಸೆಂಟ್ ಸೆಟ್ ಬ್ಯಾಕ್ ಆಗುತ್ತೆ ಅಂತ ಈಗ ಬಿಹಾರದಲ್ಲಿಯೂ ಕೂಡ ಮಿತ್ರ ಪಕ್ಷಗಳು ಒಂದು ರೀತಿಯಾಗಿ ಕೈ ಕೈ ಹಿಸುಕಿಕೊಳ್ಳುವಂತಹ ಪರಿಸ್ಥಿತಿ ಎದುರಾಗಿದೆ. ಗೆಳೆಯರೆ, ಇದು ಓಟ್ ಚೋರಿಯ ವಿಚಾರ ಆಯಿತು. ಮಯನ್ಮಾರಲ್ಲಿ ರೆಡಿಯಾಗಿರುವಂತಹ ಪಿ ಡಿ ಎಫ್ ವಿಚಾರದ ಹಿಂದೆ ಬಹಳ ದೊಡ್ಡ ಸಂಚಿದೆ ಅನ್ನುವಂತಹ ವಿಚಾರವೂ ಕೂಡ ಈಗ ನಾವು ತಳ್ಳಿ ಹಾಕುವಂತ ಇಲ್ಲ, ಒಂದಷ್ಟು ಅನುಮಾನಗಳಿಗೆ ವ್ಯಕ್ತ ಆಗ್ತಾ ಇದೆ. ಯಾಕೆಂದರೆ Rahul Gandhi ಈ ಹಿಂದೆ ಹಲವು ಬಾರಿ ವಿದೇಶದಲ್ಲಿ ಕುಳಿತುಕೊಂಡು ಭಾರತದಲ್ಲಿ ಪ್ರಜಾಪ್ರಭುತ್ವ ಹಾಳಾಗ್ತಾ ಇದೆ, ಭಾರತದಲ್ಲಿ ಒಂದು ರೀತಿಯಾಗಿರುವಂತಹ ಹಿಟ್ಲರ್ ಆಡಳಿತ ಬರ್ತಾ ಇದೆ, ಹಾಗಾಗಿ ವಿದೇಶೀಯ ಶಕ್ತಿಗಳು ಭಾರತಕ್ಕೆ ಪ್ರವೇಶ ಮಾಡಬೇಕು, ಭಾರತದಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂತಹ ಭಾಷಣವನ್ನು ಕೂಡ ನಾವು ಕೇಳಿದ್ದೀವಿ. ಸೋರಸ್ ಲಿಂಕ್ ಕೂಡ ಓಪನ್ ಆಗಿದೆ. ಆನಂತರ ಸಿ I A ಅಧಿಕಾರಿಗಳ ಜೊತೆ Rahul Gandhi ಅವರು ಸೀಕ್ರೆಟ್ ಆಗಿ ಮೀಟಿಂಗ್ ಮಾಡಿರುವಂತಹ ಚರ್ಚೆಯು ಕೂಡ ಇತ್ತು. ಆನಂತರ ಫೋಟೋ ಕೂಡ ವೈರಲ್ ಆಯಿತು. ಆನಂತರ ಪದೇ ಪದೇ ಅಮೇರಿಕಾಗೆ ಹೋಗಿ ಅಲ್ಲಿ ಅಮೇರಿಕಾ ಮಧ್ಯಪ್ರವೇಶ ಮಾಡಬೇಕು, ಅಮೇರಿಕಾ ಮಧ್ಯಪ್ರವೇಶ ಮಾಡಬೇಕು ಮತ್ತು ಪಾಶ್ಚಾತ್ಯ ದೇಶಗಳು ಭಾರತದ ಡೆಮೋಕ್ರಸಿ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅನ್ನುವಂತಹ ಭಾಷಣವನ್ನು Rahul Gandhi ಆಗಾಗ ಮಾಡ್ತಾ ಇರ್ತಾರೆ. ಈಗ ಮಯನ್ಮಾರಲ್ಲಿ ಆ ಪಿ ಡಿ ಎಫ್ ರೆಡಿಯಾಗಿದ್ದು ಮತ್ತು ಭಾರತದ ವಿಚಾರವಾಗಿ ವಿದೇಶಿ ಶಕ್ತಿಗಳು ಮಧ್ಯಪ್ರವೇಶ ಮಾಡಬೇಕು ಅನ್ನುವಂತಹ Rahul Gandhi ಅವರ ಹೇಳಿಕೆ ಇವೆಲ್ಲವೂ ಕೂಡ ಸಾಕಷ್ಟು ಅನುಮಾನಗಳಿಗೆ ವ್ಯಕ್ತ ಆಗ್ತಾ ಇದ್ದಾವೆ. ಇನ್ನು ಗೆಳೆಯರೆ, ಭಾರತದಲ್ಲಿ ಏನೇ ದೊಡ್ಡ ಸಮಸ್ಯೆ ಆದಾಗಲೂ ಕೂಡ ಯಾವ ಸಂದರ್ಭದಲ್ಲಿಯೂ ಕೂಡ Rahul Gandhi ಅವರು ಇರೋದಿಲ್ಲ. ಅವ್ರು ಯಾವಾಗಲೂ ಭಾರತದಲ್ಲಿ ಏನೇ ಸಮಸ್ಯೆ ಆದಾಗ ಅವರು ವಿದೇಶದಲ್ಲಿ ಇರ್ತಾರೆ. ವಿದೇಶಿ ವ್ಯಾಮೋಹ Rahul Gandhi ಅವರಿಗೆ ಹೆಚ್ಚಾಗಿ ಇದೆ ಅಂತ ಈಗ BJP ನೇರವಾಗಿರುವಂತಹ ವಾಗ್ದಾಳಿಯನ್ನು ನಡೆಸ್ತಾ ಇದೆ. ಇದು BJP ಗೆ ಬಹಳ ದೊಡ್ಡ ಅಸ್ತ್ರ ಆಗತ್ತೆ ಅನ್ನುವಂತಹ ವಿಚಾರವೂ ಕೂಡ ಈಗ ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಾರೆಯಾಗಿ ಹೇಳೋದಾದರೆ ಗೆಳೆಯರೆ, ಭಾರತದಲ್ಲಿ ಒಂದು ದೊಡ್ಡ ಗಲಭೆಯನ್ನು ಸೃಷ್ಟಿಸೋಕೆ ಜನ್ಜಡ್ ಅನ್ನುವಂತಹ ಈ ಪ್ರತಿಭಟನೆ ಏನು ನೇಪಾಳದಲ್ಲಿ ಆಯ್ತಲ್ಲ, ಆ ತರಹದ ಒಂದು ಪ್ರತಿಭಟನೆ, ಆ ತರಹದ ಒಂದು ಅರಾಜಕತೆ ಸೃಷ್ಟಿ ಮಾಡೋದಕ್ಕೆ ಬಹಳ ದೊಡ್ಡ ಸಂಚು ನಡೀತಾ ಇರೋದಂತೂ ಸತ್ಯ ಗೆಳೆಯರೆ. ಇಲ್ಲಿ ನಮ್ಮ ಯುವ ಸಮೂಹ ಅರ್ಥ ಮಾಡಿಕೊಳ್ಬೇಕು. ಯಾಕೆಂದರೆ ಗೆಳೆಯರೆ, ಈಗಿನ ಯುವ ಸಮೂಹಕ್ಕೆ ಯಾವ ರೀತಿಯಾಗಿರುವಂತಹ ಒಂದು ಮನಸ್ಥಿತಿ ಇದೆ ಅಂದರೆ ಏನೇ ಆಗಲಿ ಅದು ತುರ್ತಾಗಿ ಆಗಿಬಿಡಬೇಕು. ಆ ಒಂದು ವಿಚಾರದ ಬಗ್ಗೆ ಸಣ್ಣ ಯೋಚನೆಯನ್ನು ಮಾಡುವಂತಹ ಶಕ್ತಿಯೂ ಕೂಡ ಇಲ್ಲ. ಈಗ ಕರ್ನಾಟಕದಲ್ಲಿಯೂ ಕೂಡ ಸೌಜನ್ಯ ಹೋರಾಟದ ಪ್ರಕರಣ ಯಾವ್ಯಾವ ಹಂತಕ್ಕೆ ಹೋಗ್ತಾ ಇದೆ ನೋಡ್ತಾ ಇದ್ದೀರಿ. ಸೊ ಅಲ್ಲಿಯೂ ಕೂಡ ಈ ಒಂದಷ್ಟು ಯುವ ಸಮುದಾಯವೇ ಕೂಡ ಇದೆ. ಹಾಗಾಗಿ ನಮ್ಮ ಯುವ ಸಮುದಾಯ ಅರ್ಥ ಮಾಡಿಕೊಳ್ಬೇಕಾಗಿದ್ದು, ಯಾವುದೇ ಒಂದು ವಿಚಾರವನ್ನು ನಾವು ಶೇರ್ ಮಾಡೋದಕ್ಕೂ ಮೊದಲು ಅಥವಾ ಯಾವುದೇ ಒಂದು ವಿಚಾರದ ವಿಚಾರದ ಹಿಂದೆ ನಾವು ಹೋರಾಟ ಮಾಡೋದರ ಮಾಡೋದಕ್ಕೂ ಮೊದಲು ಆ ವಿಚಾರದ ಬಗ್ಗೆ ಕೂಲಂಕುಷವಾಗಿ ನಾವು ಅರಿತುಕೊಳ್ಳಬೇಕು. ಯಾವುದೇ ಒಂದು ಆತುರದ ನಿರ್ಧಾರಕ್ಕೆ ನಾವು ಬೀಳಬಾರದು. ಯಾಕೆಂದರೆ ಭಾರತದ ಮೇಲೆ ವಿದೇಶಿಯ ಶಕ್ತಿಗಳು ಸಾಕಷ್ಟು ಕುತಂತ್ರವನ್ನು ನಡೆಸ್ತಾ ಇದ್ದಾವೆ. ಸೊ ಹಾಗಾಗಿ ನಾವು ಈಗ ಎಚ್ಚೆತ್ತುಕೊಳ್ಳಬೇಕು. ಸರ್ಕಾರ ಮತ್ತು ಇಂಟೆಲಿಜೆನ್ಸ್ ಏನು ಮಾಡಬೇಕು ಅದೆಲ್ಲವೂ ಕೂಡ ಮಾಡ್ತಾ ಇದೆ. ಆದರೆ ಆಂತರಿಕವಾಗಿ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದೆ ಒಂದು ದೊಡ್ಡ ಸಮಸ್ಯೆಯಂತೂ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.